ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಇಸ್ರೇಲ್ 3 ಫ್ರಂಟ್ ವಾರ್ಗೆ ರೆಡಿ ಆಗೋ ರೀತಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇವೆ. ಆ್ಯಕ್ಚುಲಿ 4 ಫ್ರಂಟ್, ಯೆಮೆನ್ ಕೂಡ ಕಾಟ ಕೊಡೋಕೆ ಶುರು ಮಾಡಿದೆ. ಒಂದು ಕಡೆ ಹಮಸ್ ನಿರಂತರವಾಗಿ ಗಾಜಾದಿಂದ ದಾಳಿ ಮಾಡ್ತಾ ಇದ್ದಾರೆ, Syria ದಿಂದಲೂ ಕದನ ಪ್ರಚೋದನೆ ಆಗ್ತಾ ಇದೆ. ಈ ನಡುವೆ ಮೂರನೇ ಶಕ್ತಿಯಾಗಿ ಹೆಜ್ಬುಲ್ಲಾ ಹೆಸರು ಕೂಡ ಕೇಳಿಬರ್ತಾ ಇದ್ದು, ಕದನದಲ್ಲಿ ಲೆಬನಾನ್ನಿಂದ ಹೆಜ್ಬುಲ್ಲಾ ಕೂಡ ಭಾಗಿಯಾಗೋ ಸೂಚನೆ ಸಿಗ್ತಾ ಇದೆ. ಹಾಗಿದ್ರೆ ಏನಿದು ಹೆಜ್ಬುಲ್ಲಾ ಗುಂಪು? ಲೆಬನಾನ್ ಇವರ ಕೈಗೆ ಸಿಕ್ಕಾಕೊಂಡಿದ್ದು ಹೇಗೆ? ಹಸಿರು ಹೊದ್ದು ಭವ್ಯ ಇತಿಹಾಸ ಹೊಂದಿರೋ ಸುಂದರ ನಾಡು ಈಗ ಉಗ್ರರ ಸ್ವರ್ಗವಾಗಿ ಬದಲಾಗಿದೆ ಹೇಗೆ? Middle East ನ Switzerland ಅಂತ ಕರೀತಾರೆ. ಆ ಬರಡು ಭೂಮಿಯಲ್ಲೂ ಒಂದು ಹಸಿರು ನಾಡಿದ್ದು ಸ್ವಲ್ಪ. ಯಾಕೆ ಅಲ್ಲಿನ ಪರಿಸ್ಥಿತಿ ವಿಚಿತ್ರ ಅಂತ ಹೇಳಿದ್ವಲ್ಲ ನಾವು ಟೈಟಲಲ್ಲಿ ಹಾಕಿದ್ದೀವಿ, ಇಂಥ ವಿಚಿತ್ರ ರಾಷ್ಟ್ರ ಇನ್ನೊಂದಿಲ್ಲ ಅಂತ. ಯಾಕೆ ವಿಚಿತ್ರ? ಭಾರಿ ಭಾರಿ ವಿಚಿತ್ರ ದೇಶ ಇದು. ನೋಡ್ತಾ ಹೋಗೋಣ ಬನ್ನಿ. ಎಲ್ಲಿದೆ ಲೆಬನಾನ್? ಸ್ನೇಹಿತರೆ, ಭೂಪಟ ನೋಡಿ. ಮೆಡಿಟರೇನಿಯನ್ ಸಮುದ್ರ ತೀರದಲ್ಲಿ ಲೆಬನಾನ್ ದೇಶ ಕಂಡುಬರುತ್ತೆ. ಒಂದು ಕಡೆ Syria, ಮತ್ತೊಂದು ಕಡೆ ಇಸ್ರೇಲನ್ನು ಗಡಿಗಳಾಗಿ ಹೊಂದಿದೆ. 10,452 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಅಂದರೆ ಹೆಚ್ಚು ಕಮ್ಮಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ವಿಸ್ತೀರ್ಣ ಅಷ್ಟೆ. ಇಡೀ Middle East ನಲ್ಲಿ ಲೆಬನಾನ್ ಮೂರನೇ ಅತಿ ಚಿಕ್ಕ ದೇಶ. ಈ ದೇಶದಲ್ಲಿ 52 ಲಕ್ಷ ಜನ ವಾಸ ಮಾಡ್ತಿದ್ದಾರೆ. 95% ಅರಬ್ ಜನಾಂಗೀಯ ಹಿನ್ನೆಲೆಯನ್ನು ಹೊಂದಿದ್ದಾರೆ. 4% ಅರ್ಮೇನಿಯನ್ ಜನಾಂಗೀಯ ಹಿನ್ನೆಲೆ, ಇತರೆ 1% ಇದ್ದಾರೆ. ಪ್ರತಿ ಕಿಲೋಮೀಟರ್ಗೆ ಲೆಬನಾನಲ್ಲಿ ಒಂದು 560 ಜನ ವಾಸ ಮಾಡ್ತಿದ್ದಾರೆ. ಇದು ಜನಾಂಗೀಯ ಹಿನ್ನೆಲೆ, ಧಾರ್ಮಿಕ ಅಲ್ಲ. ಧರ್ಮ ಬಂದಾಗ ಚಿತ್ರ ವಿಚಿತ್ರ ರಾಷ್ಟ್ರ ಇದು ಹೇಳ್ತೀವಿ. ತುಂಡು ಭೂಮಿಗಾಗಿ ಮೂರು ಶಕ್ತಿಗಳ ಕಾದಾಟ. ಸ್ನೇಹಿತರೆ, ಗಾತ್ರದಲ್ಲಿ ತುಂಬ ಚಿಕ್ಕದಾಗಿರೋ ಲೆಬನಾನ್ ಪ್ರಮುಖವಾಗಿ 2 ಮತಗಳು ಮತ್ತು 3 ಶಕ್ತಿಗಳ ಪ್ರತಿಷ್ಠೆಯ ಭೂಮಿಯಾಗಿ ಮಾರ್ಪಾಟಾಗಿದೆ. ಏನಿದು 2 ಧರ್ಮ 3 ಶಕ್ತಿ ಅಂತ ಅರ್ಥ ಆಗಬೇಕು ಅಂದರೆ ಇಲ್ಲಿನ ಧಾರ್ಮಿಕ ಸ್ಥಿತಿಗತಿ ತಿಳ್ಕೋಬೇಕು. ಲೆಬನಾನ್ ಒಟ್ಟು ಜನಸಂಖ್ಯೆ 52 ಲಕ್ಷ ಆದರೆ ಆ ಪೈಕಿ ಮುಸ್ಲಿಮರು 67.8% ಇದ್ದಾರೆ. ಈ ಮುಸ್ಲಿಮರಲ್ಲಿ 2 ಪಂಗಡ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಈ ದೇಶದಲ್ಲಿ ಅವು ಕೇವಲ ಪಂಗಡಗಳಲ್ಲ, ಪರಸ್ಪರ ವಿರೋಧಿ ಶಕ್ತಿಗಳು. ಒಂದು ಸುನ್ನಿ, ಇನ್ನೊಂದು ಶಿಯಾ. ಒಟ್ಟು ಜನಸಂಖ್ಯೆಯಲ್ಲಿ 31.9% ಸುನ್ನಿ, 31.2% ಶಿಯಾ. ಮೂರನೇ ಶಕ್ತಿ ಯಾವ್ದು ಹಾಗಾದರೆ? ಎರಡು ಭಾಗ ಆಯಿತು. ಇನ್ನು ಮೂರನೇ ಒಂದು ಭಾಗ ಯಾರು? ಕ್ರೈಸ್ತರು. ಅವರು 32.4% ಇದ್ದಾರೆ. ಅಂದರೆ ಎಲ್ಲರೂ ಶಿಯಾ 30, ಸುನ್ನಿ 30, ಇವರೊಂದು 30, ಎಲ್ಲ 30 ಚಿಲ್ಲರೆ ಪರ್ಸೆಂಟ್ ಇದ್ದಾರೆ. ದೇಶದ ಜನಸಂಖ್ಯೆ 3 ತುಂಡು ಕರೆಕ್ಟಾಗಿ. ಸೊ ಈ 3 ಶಕ್ತಿಗಳು ಈಕ್ವಲಿ ಬಲ ಹೊಂದಿರೋದ್ರಿಂದ ಲೆಬನಾನ್ ಮೇಲೆ 3 ರೀತಿಯಲ್ಲಿ ಪ್ರತ್ಯೇಕವಾಗಿ ಹಿಡಿತ ಸಾಧಿಸೋಕೆ ಸಾಕಷ್ಟು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಜಗತ್ತಿನ ಬೇಕಾದಷ್ಟು ಶಕ್ತಿಗಳು ಇಲ್ಲಿ ಬೇಕಾದಷ್ಟು ದಾಳಗಳನ್ನು ಉರುಳಿಸ್ತಾ ಇದ್ದಾರೆ. ಈ ಪಂಗಡಗಳನ್ನು ಪ್ರತಿನಿಧಿಸುವ ಒಂದಷ್ಟು ಜಗತ್ತಿನ ಸೋಕಾಲ್ಡ್ ಶಕ್ತಿವಂತರು ಇಲ್ಲಿ ಬಂಡುಕೋರರಿಗೆ ಹಣ ಹಾಗೂ ಆಯುಧ ಕೊಟ್ಟು ಈ ಸುಂದರ ದೇಶವನ್ನು ಅಶಾಂತಿಯ ಗೂಡಾಗಿ ಮಾಡಿದ್ದಾರೆ.
ಅದೇನು ಅಂತ ನಿಮಗೆ ಬಿಡಿಸಿ ಹೇಳ್ತೀವಿ. ಸದ್ಯಕ್ಕೆ ಲೆಬನಾನ್ ಆರ್ಥಿಕತೆ ಬಗ್ಗೆ ಚೂರು ನೋಡ್ಬಿಡಿ. ಭಾರತಕ್ಕಿಂತ ಶ್ರೀಮಂತ ದೇಶನ ಲೆಬನಾನ್. ಮಿಡಲ್ ಈಸ್ಟ್ನಲ್ಲಿ ಬರೀ ಸಂಘರ್ಷದಲ್ಲೇ ಕಾಲ ಕಳೀತಾ ಇರೋ ಉಗ್ರರ ಸ್ವರ್ಗವಾಗಿರೋ ಲೆಬನಾನ್ ಭಾರತಕ್ಕಿಂತ ಶ್ರೀಮಂತ ಅಂದರೆ ನಂಬ್ತೀರಾ? ಒಂದು ರೀತಿಯಲ್ಲಿ ಹೌದು, ಒಂದಷ್ಟು ಫಿಗರ್ಸ್ ನೋಡಿದಾಗ ಹೌದು, ಒಂದಷ್ಟು ಫಿಗರ್ಸ್ ನೋಡಿದಾಗ ಅಲ್ಲ. ತಲಾ ಆದಾಯದಲ್ಲಿ ಲೆಬನಾನ್ ನಮಗಿಂತ ಶ್ರೀಮಂತ. IMF ವರದಿ ಮಾಡಿರೋ ಪ್ರಕಾರ ಭಾರತದ ತಲಾ ಆದಾಯ $2,612 ಇದೆ, ಅಂದರೆ 2,16,796 ರೂಪಾಯಿ. ಅದೇ ಲೆಬನಾನ್ ಜನರ ತಲಾ ಆದಾಯ $3,283 ಇದೆ, ಅಂದರೆ 2,72,489 ರೂಪಾಯಿ. ಆದರೆ ಮಜಾ ಏನು ಅಂದರೆ ಅಷ್ಟು ದುಡ್ಡಿದ್ರು ಕೂಡ ಅವರ ಜೀವನ ಶೈಲಿ ನಮಗಿಂತ ಬಡವರು. ಯಾಕೆ ಅಂದರೆ ಹಣದುಬ್ಬರ ದರ 210% ಇದೆ. ಅಂದರೆ ಅದರ ಅರ್ಥ ಏನು ಅಂದರೆ ಅಲ್ಲಿ ದುಡ್ಡಿದ್ರೂ ಕೂಡ ಅದಕ್ಕೆ ಬೆಲೆ ಇಲ್ಲ. ಪ್ರತಿ ವಸ್ತುವಿನ ಬೆಲೆ ಸಿಕ್ಕಾಪಟ್ಟೆ ದುಬಾರಿ, ಜೀವನ ನಡೆಸೋಕೆ ಕಷ್ಟ ಅಲ್ಲಿ. ಈ ಕಾರಣದಿಂದಾಗಿ ಲೆಬನಾನ್ ಬಡವರ ಸಂಖ್ಯೆ ಅಧಿಕವಾಗಿರೋ ದೇಶಗಳ ಪಟ್ಟಿಯಲ್ಲೇ ಬರುತ್ತೆ. ಇರೋ 52 ಲಕ್ಷ ಜನಸಂಖ್ಯೆಯಲ್ಲಿ 23 ಲಕ್ಷ ಜನರು ಆಹಾರ ಸಮಸ್ಯೆಯನ್ನು ಫೇಸ್ ಮಾಡ್ತಿದ್ದಾರೆ. Syria ದಿಂದ ಬಂದ ವಲಸಿಗರು ಲೆಬನಾನ್ನಲ್ಲಿ ಹೆಚ್ಚು ಆಶ್ರಯ ಪಡಿತಾ ಇದ್ದು, ಲೆಬನಾನ್ನ ಅಭಿವೃದ್ಧಿಗೆ ಇವರು ದೊಡ್ಡ ಬೆದರಿಕೆ ಅಂತ ಅಲ್ಲಿನ ಜನರೇ ಆಕ್ರೋಶ ಹೊರಹಾಕ್ತಿದ್ದಾರೆ. ಇನ್ನು ಲೆಬನಾನ್ ಆರ್ಥಿಕತೆಯಲ್ಲಿ ಕೃಷಿ 3.9% ಪಾಲನ್ನು ಹೊಂದಿದೆ, ಕೈಗಾರಿಕೆ 13.1%, ಉಳಿದಂತೆ 83% ಸೇವಾ ವಲಯದ ಮೇಲೆ ಲೆಬನಾನ್ ಡಿಪೆಂಡ್ ಆಗಿದೆ. ಆಮದು ಹಾಗೂ ರಫ್ತು ವಿಚಾರಕ್ಕೆ ಬಂದರೆ $4.79 ಬಿಲಿಯನ್ ಇವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಆಭರಣ, ರಾಸಾಯನಿಕ, ಹಣ್ಣುಗಳು, ತರಕಾರಿಗಳು, ತಂಬಾಕು, ಟೆಕ್ಸ್ಟೈಲ್, ಫೈಬರ್, ಎಲೆಕ್ಟ್ರಿಕ್ ಮಷಿನ್ಸ್, ಹಾಗೆ ಕಾಗದ, ಹೀಗೆ ಇವನ್ನೆಲ್ಲ ರಫ್ತು ಮಾಡ್ತಾರೆ. UAE, Switzerland, Cameroon, Egypt, Greece, Qatar, Saudi, America, Iraq, ಟರ್ಕಿಗಳಿಗೆ ಹೆಚ್ಚು ರಫ್ತು ಮಾಡ್ತಾರೆ. ಆಮದು ವಿಚಾರಕ್ಕೆ ಬಂದರೆ $16.3 ಬಿಲಿಯನ್ ಆಮದು ಮಾಡ್ಕೊಳ್ತಾರೆ. ಪೆಟ್ರೋಲಿಯಂ ವಸ್ತುಗಳು, ಕಾರ್ಗಳು, ಮೆಡಿಸಿನ್, ಮಾಂಸ ಮತ್ತು ಜೀವಂತ ಪ್ರಾಣಿಗಳನ್ನು ತರಿಸ್ಕೊಳ್ತಾರೆ. ಲೆಬನಾನ್ ಬಳಿ $15 ಬಿಲಿಯನ್ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಇದೆ. ಪಾಕಿಸ್ತಾನಕ್ಕಿಂತ ಬಹಳ ಜಾಸ್ತಿನೇ, 3 ಪಟ್ಟು ಜಾಸ್ತಿ ಇದೆ. ನೋಡಿ, ಅಷ್ಟು ಗತಿಗೆಟ್ಟರು ಕೂಡ ಪಾಕಿಸ್ತಾನಕ್ಕಿಂತ ಇವರು ಲೆಬನಾನ್ ಸ್ಟ್ರಾಂಗ್ ಇದೆ ಫಾರೆಕ್ಸ್ನಲ್ಲಿ. ಪಾಕಿಸ್ತಾನ ಈಗ ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಭಿಕ್ಷೆ ಎತ್ತಿ ಎತ್ತಿ $12 ಬಿಲಿಯನ್ ಮಾಡ್ಕೊಂಡಿದೆ. ಒಂದು ತಿಂಗಳು 2 ತಿಂಗಳು ಹಿಂದೆ ಹೋಗಿದ್ರೆ 2-3 ಬಿಲಿಯನ್ ಡಾಲರಲ್ಲಿತ್ತು. ಹಾಗಾಗಿ ಫಾರೆಕ್ಸ್ ವಿಚಾರದಲ್ಲಿ ಪಾಕಿಸ್ತಾನಕ್ಕಿಂತ ಲೆಬನಾನ್ ಶಕ್ತ ಅಂತ ನಾವು ಹೇಳ್ಬೋದು. ಮಿಡಲ್ ಈಸ್ಟ್ನ ಸ್ವಿಟ್ಜರ್ಲ್ಯಾಂಡ್. ಲೆಬನಾನ್ ದೇಶವನ್ನು ಮಿಡಲ್ ಈಸ್ಟ್ನ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೆಯಲಾಗುತ್ತೆ. ಯಾಕಂದರೆ ಇಲ್ಲಿ ಬೇರೆ ಮಿಡಲ್ ಈಸ್ಟರ್ನ್ ಕಂಟ್ರಿಗಳಿಗೆ ಹೋಲಿಸಿದ್ರೆ ಅಷ್ಟೊಂದೇನು ತೀರಾ ಬರಗಾಡಿಂದ ಕೂಡಿಲ್ಲ ಪೂರ್ತಿಯಾಗಿ. ಹಚ್ಚ ಹಸಿರಿನ ಜಾಗ ಇದೆ, ಹಿಮ ಕೂಡ ಇದೆ, ಜೀವಂತ ನದಿಗಳಿವೆ. ಹಾಗಂತ ಪ್ರಾಕೃತಿಕ ಸಂಪತ್ತಿನಲ್ಲಿ ಮಾತ್ರ ಅಲ್ಲ, ಇಡೀ ಅರಬ್ ಜಗತ್ತಲ್ಲಿ ಹಣ ಕೂಡಿಡೋಕೆ ಇದು ಒಂದು ಕಾಲದಲ್ಲಿ ಸೇಫೆಸ್ಟ್ ಜಾಗ ಅಂತ ಕರೆಸ್ಕೊಂಡಿತ್ತು. ಹೀಗಾಗಿನೂ ಇದನ್ನು ಮಿಡಲ್ ಈಸ್ಟ್ನ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ. ಲೆಬನಾನಲ್ಲಿ ಸಾಕಷ್ಟು ವಿಶ್ವ ಪರಂಪರೆಯ ತಾಣಗಳಿವೆ. ಮಿಡಲ್ ಈಸ್ಟ್ನಲ್ಲೇ ಬೇಕಾದಷ್ಟು ಟೂರಿಸ್ಟ್ ಸ್ಪಾಟ್ಗಳು ಕೂಡ ಇವೆ.
ಬಿಬ್ಲೋಸ್ ಅನ್ನೋ ಸಿಟಿ ಜಗತ್ತಿನಲ್ಲಿ ಅತ್ಯಂತ ಹಳೆಯ ಜನವಸತಿ ಇದ್ದ ನಗರ ಅಂತ ಕರೆಸ್ಕೊಂಡಿದೆ. ಶ್ರೀಮಂತ ಸಂಸ್ಕೃತಿಯ ನೆಲೆ ಲೆಬನಾನ್. ಅತಿ ಹೆಚ್ಚು ಹಬ್ಬಗಳನ್ನು ಆಚರಿಸ್ತಾರೆ ಅಲ್ಲಿ. ಬುಡಕಟ್ಟು ಗುಂಪುಗಳು ನಾನಾ ಹಬ್ಬಗಳನ್ನು ಆಚರಿಸ್ತಾರೆ. ಕಾಫಿ ಸಿಕ್ಕಾಪಟ್ಟೆ ಇಷ್ಟ ಇವರಿಗೆ. ಒಂದು ಕಾಲದಲ್ಲಿ ರೋಮನ್ನರು ಆಟೋಮನ್ ಟರ್ಕರ ವಶದಲ್ಲಿದ್ದ ಲೆಬನಾನ್ ಆಮೇಲೆ ಫ್ರೆಂಚರ ಆಳ್ವಿಕೆಗೂ ಸಿಕ್ಕಿತ್ತು. 1944ರಲ್ಲಿ ಫ್ರೆಂಚರಿಂದ ಇಂಡಿಪೆಂಡೆನ್ಸ್ ಪಡ್ಕೊಂಡು ಕೆಲ ಕಾಲ ಚೆನ್ನಾಗೇ ಇತ್ತು. ಆದರೆ ಆಮೇಲೆ ಮೂಲಭೂತವಾದಿಗಳು ಮತ್ತು ಬಂಡುಕೋರ ಗುಂಪುಗಳ ಹೊಡೆತಕ್ಕೆ ಸಿಕ್ಕಿ ಬೇಕಾದಷ್ಟು ನಾಗರಿಕ ಯುದ್ಧಗಳನ್ನು ನೋಡ್ತು. ಕೆಲ ಕಾಲ Syria ಸೇನೆ ಕೈಗೂ ಸಿಕ್ಕಾಕೊಂಡಿತ್ತು. ಕೆಲ ಕಾಲ ಇಸ್ರೇಲಿಗರ ಕಂಟ್ರೋಲ್ನಲ್ಲಿತ್ತು. ಇಸ್ರೇಲ್ ಪರ ಇದ್ದವ್ರನ್ನೆಲ್ಲ ಅಲ್ಲಿ ಹತ್ಯೆ ಮಾಡಲಾಯಿತು. ಆತ್ಮಾಹುತಿ ದಾಳಿಗಳಾದವು. 1988ರಲ್ಲಂತೂ ಲೆಬನಾನ್ ಅನ್ನೋ ಪುಟ್ಟ ದೇಶದಲ್ಲಿ ಎರಡು ಸರ್ಕಾರಗಳಿದ್ವು. ಪ್ರೈಮ್ ಮಿನಿಸ್ಟರ್ದೊಂದು ಸರ್ಕಾರ, ಅಲ್ಲಿನ ಅಧ್ಯಕ್ಷಂದು ಇನ್ನೊಂದು ಸರ್ಕಾರ, ಬೇರೆ ಬೇರೆ ಹರ್ಕೊಂಡು ಹಂಚ್ಕೊಂಡು ರೂಲ್ ಮಾಡ್ತಾಯಿದ್ರು. ಅಧ್ಯಕ್ಷರ ಪರವಾಗಿ ಅಂತ ಕೂರಿಸಿದ ಸೇನಾಧಿಕಾರಿಗಳು ಪ್ರತ್ಯೇಕ ಅಧಿಕಾರ ಮಾಡ್ತಾಯಿದ್ರು. ಇಂತಹ ವಿಚಿತ್ರಗಳನ್ನು ನೋಡಿದೆ ದೇಶ. ಬೇಕಾದಷ್ಟು ಪ್ರಧಾನಿಗಳನ್ನು ಹತ್ಯೆಯಲ್ಲಿ ಕಳ್ಕೊಂಡಿದೆ. ಅಮೆರಿಕ ಸೇರಿ ಬೇಕಾದಷ್ಟು ರಾಯಭಾರ ಕಚೇರಿಗಳ ಮೇಲೆ ದಾಳಿ ಕೂಡ ಆಗಿದೆ ಅಲ್ಲಿ. ಇವತ್ತಿಗೂ ಒಬ್ರಿಗೊಬ್ರು ಅಲ್ಲಿ ಬಡಿದಾಡ್ತಾನೆ ಇದ್ದಾರೆ. ಹರಿದು ಹಂಚಿ ಹೋಗಿದೆ ಲೆಬನಾನ್. ಸ್ನೇಹಿತರೆ, ಲೆಬನಾನ್ ಜನಸಂಖ್ಯೆ ಮಾತನಾಡುವಾಗ ಎರಡು ಮತಗಳು, ಮೂರು ಶಕ್ತಿಗಳು ತೀವ್ರ ಸಂಘರ್ಷ ನಡೆಸ್ತಾ ಇದ್ದಾವೆ ಅಂತ ಆರಂಭದಲ್ಲೇ ಹೇಳಿದ್ವಲ್ಲ. ಈ ಮೂರು ಗುಂಪುಗಳು ಅಲ್ಲಿ ಪ್ರತ್ಯೇಕವಾಗಿ ಸೇನೆಗಳನ್ನು ಹೊಂದಿವೆ. ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ಬಡಿದಾಡ್ತಾ ಇದ್ದಾರೆ. ಮೂರು ಗುಂಪುಗಳು ಪ್ರತ್ಯೇಕ ಸೇನೆ. Can you imagine? ಜನಸಂಖ್ಯೆ ಮೂರು ಥರ ಇದೆ ಅಂತ ಹೇಳಿದ್ವಲ್ಲ. ಮುಸ್ಲಿಮರಲ್ಲಿ ಎರಡು ಡಿವಿಷನ್, ಶಿಯಾ 30 ಚಿಲ್ಲರೆ ಪರ್ಸೆಂಟು, ಸುನ್ನಿ 30 ಚಿಲ್ಲರೆ ಪರ್ಸೆಂಟು, ಇನ್ನೊಂದು ಗುಂಪು ಕ್ರಿಶ್ಚಿಯನ್ ಗುಂಪು 30 ಚಿಲ್ಲರೆ ಪರ್ಸೆಂಟ್. ಮೂರು ಜನರು ಪ್ರತ್ಯೇಕ ಬಂಡುಕೋರ ಗುಂಪುಗಳನ್ನು ಹೊಂದಿದ್ದಾರೆ. ಮೊದಲನೇದು ಸುನ್ನಿ ಗುಂಪು. ಇವರು 31% ಇದ್ದಾರೆ. ಇವರು ಸುನ್ನಿಗಳ ಪ್ರಾಬಲ್ಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಸದ್ಯ ಲೆಬನಾನ್ ಪ್ರಧಾನಿ ನಜೀಬ್ ಮಿಕಾತಿ ಕೂಡ ಸುನ್ನಿ. ವಿಶೇಷ ಅಂದರೆ ಇವರ AZM ಪಕ್ಷದಲ್ಲಿ ಯಾರೂ ಮೆಂಬರ್ಸೇ ಇಲ್ಲ. ಲೆಬನಾನ್ ಪಾರ್ಲಿಮೆಂಟಲ್ಲಿ ಒಬ್ಬನೇ ಒಬ್ಬ ಸದಸ್ಯ ಕೂಡ ಇಲ್ಲ. ಆದರೂ ಇವ್ರನ್ನ ಪ್ರಧಾನಿ ಮಾಡಲಾಗಿದೆ. ಯಾಕಂದರೆ ಇವರು ಈ ಮುಂಚೆ ಕೂಡ ಪ್ರಧಾನಿಯಾಗಿದ್ದರು. ಜೊತೆಗೆ ಇವರು ದೊಡ್ಡ ಬಿಲಿಯನೇರ್ ಕೂಡ ಹೌದು. ಇವರಿಗೆ ಸೌದಿ, UAEನಂತಹ ಸುನ್ನಿ ಪ್ರಾಬಲ್ಯದ ರಾಷ್ಟ್ರಗಳ ಸಪೋರ್ಟ್ ಇದೆ. ಹೀಗಾಗಿ ಇಲ್ಲಿ ಪ್ರಧಾನಿ ಪಟ್ಟ ಗಿಫ್ಟ್ ಆಗಿ ಸಿಕ್ಕಿದೆ. ಆದರೆ ಇವರ ಅಧಿಕಾರವನ್ನು ಎಲ್ಲರೂ ಒಪ್ಪಿದಾರಾ? ಇಲ್ಲ, ದೊಡ್ಡ ವಿರೋಧ ಇದೆ. ಅದರಲ್ಲೂ ಹೆಜ್ಬುಲ್ಲಾ ಅಂತೂ ಇದನ್ನು ಬಿಲ್ಕುಲ್ ಒಪ್ಪಲ್ಲ. ಮ್ಯಾಪ್ ನೋಡಿ, ಇಲ್ಲಿ ಹಸಿರು ಪಟ್ಟಿ ಇದೆಯಲ್ಲ, ಇದೆಲ್ಲ ಹೆಜ್ಬುಲ್ಲಾ ಕಂಟ್ರೋಲ್ ಮಾಡ್ತಿರೋ ಭೂಭಾಗ. ಹೆಜ್ಬುಲ್ಲಾಗಳು ಶಿಯಾ ಪಂಗಡಕ್ಕೆ ಸೇರಿದವರು. ಇವರು ಇಲ್ಲಿ ಅನೇಕ ನಗರಗಳನ್ನು ಸಪರೇಟ್ ಆಗಿ ರೂಲ್ ಮಾಡ್ತಿದ್ದಾರೆ, ಕಂಟ್ರೋಲ್ ಮಾಡ್ತಿದ್ದಾರೆ. ಬಿಳಿ ಭಾಗದಲ್ಲಿ ಕಾಣ್ತಿರೋದೇನಿದೆ, ಇದು ಲೆಬನಾನ್ ಸರ್ಕಾರದ ಕಂಟ್ರೋಲ್ನಲ್ಲಿರೋ ಪ್ರದೇಶ. ಅಂದರೆ ಸುನ್ನಿಗಳು ಹಾಗೂ ಒಂದಷ್ಟು ಮಟ್ಟಿಗೆ ಕ್ರೈಸ್ತರು ಒಪ್ಪಿರೋ ಭಾಗ. ಇದನ್ನು ಲೆಬನಾನ್ ಸರ್ಕಾರ ಅಂದರೆ ಈಗಿನ ನಜೀಬ್ ಮಿಕಾತಿ ಸರ್ಕಾರ ಕಂಟ್ರೋಲ್ ಮಾಡ್ತಾ ಇದೆ. ಹೆಜ್ಬುಲ್ಲಾಗಳಿಗೆ ಇರಾನ್, Syria ಸರ್ಕಾರ, ಒಂದಷ್ಟು ಉಗ್ರಗಾಮಿ ಸಂಘಟನೆಗಳು, Nicaragua, North Korea, Qatar, Russia, Venezuela support ಆಗಿ ನಿಂತುಕೊಂಡಿವೆ. ರಾಜಕೀಯದಲ್ಲೂ ಹೆಜ್ಬುಲ್ಲಾ ಕಮಾಲ್. ಅಮೆರಿಕ ಹಾಗೂ ಕೆಲವು ದೇಶಗಳಿಂದ ತೀವ್ರ ನಿರ್ಬಂಧವನ್ನು ಹೇರ್ಕೊಂಡಿರೋ, ಜಾಗತಿಕವಾಗಿ ಉಗ್ರರು ಅಂತ ಕರೆಸ್ಕೊಂಡಿರೋ ಹಿಜ್ಬುಲ್ಲಾಗಳು ಲೆಬನಾನ್ ರಾಜಕೀಯದಲ್ಲಿ ಸಕ್ರಿಯವಾಗಿ ಭಾಗಿಯಾಗ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ಸದ್ಯ 128 ಸೀಟು ಹೊಂದಿರೋ ಲೆಬನಾನ್ ಪಾರ್ಲಿಮೆಂಟ್ನಲ್ಲಿ 15 ಸೀಟು ಪಡೆಯುವ ಮೂಲಕ ಹಿಜ್ಬುಲ್ಲಾಗಳು ಮೂರನೇ ಅತಿ ದೊಡ್ಡ ಪಕ್ಷವಾಗೂ ಹೊರಹೊಮ್ಮಿದ್ದಾರೆ. 2022ರ ಚುನಾವಣೆಯಲ್ಲಿ Lebanese Forces 19 ಸೀಟ್ ಗೆದ್ದರೆ ಫ್ರೀ ಪ್ಯಾಟ್ರಿಯಾಟಿಕ್ ಮೂವ್ಮೆಂಟ್ 17 ಸೀಟ್ ಗೆದ್ದಿತ್ತು. ಇದನ್ನು ಬಿಟ್ಟರೆ ಹಿಜ್ಬುಲ್ಲಾಗಳು 15 ಸೀಟ್ಗಳನ್ನು ಗೆದ್ದು ಪಾರ್ಲಿಮೆಂಟಲ್ಲೂ ಜಾಗ ಹಿಡ್ಕೊಂಡಿದ್ದಾರೆ. ಹಿಜ್ಬುಲ್ಲಾಗಳು ಸಪರೇಟ್ ಆಗಿ ಒಂದು ಸೇನೆಯನ್ನು ಕೂಡ ಹೊಂದಿದ್ದಾರೆ. ಇದನ್ನು ಜಿಹಾದಿ ಕೌನ್ಸಿಲ್ ಅಂತ ಕರೀತಾರೆ. ಈಗ ಇಸ್ರೇಲ್ ಮೇಲೆ ಪದೇ ಪದೇ ರಾಕೆಟ್ ಹಾರಿಸ್ತಿದಾರಲ್ಲ, ಅವರು ಈ ಹಿಜ್ಬುಲ್ಲಾದ ಸೇನಾ ವಿಂಗ್ನವರೇ. ಮೊನ್ನೆ ಗಾಜಾ ಮೇಲೆ ಆಸ್ಪತ್ರೆ ಮೇಲೆ ದಾಳಿ ಮಾಡಿದ್ದು ಕೂಡ ಇದೇ ಉಗ್ರ ಗುಂಪು ಅಂತ ಅಮೆರಿಕ ಹೇಳಿತ್ತು. ಹಿಜ್ಬುಲ್ಲಾಗಳ ಆದಾಯದ ಮೂಲ ಕೇಳಿದ್ರೆ ಜಗತ್ತಿನಾದ್ಯಂತ ಇರೋ ಬೇಕಾದಷ್ಟು ಉಗ್ರ ಪೋಷಕ ದೇಶಗಳು ಹಾಗೂ ಉಗ್ರ ಪೋಷಕ ಶ್ರೀಮಂತರು ಇವರಿಗೆ ದುಡ್ಡು ಕಾಸಿನ ಸಹಾಯ ಮಾಡ್ತಾರೆ. ಯಾರು ಹಣ ಕೊಡ್ತಾರೋ ಗೊತ್ತಿಲ್ಲ, ಇರಾನ್ ಅಂತೂ ತನ್ನ ಬಜೆಟ್ನಲ್ಲಿ ಇವರಿಗೆ ಸಪರೇಟ್ ದುಡ್ಡನ್ನು ಎತ್ತಿಡುತ್ತೆ. ಇವರು ಎಷ್ಟು ಪವರ್ಫುಲ್ ಅಂದರೆ ಇವರ ಹತ್ರ 60,000 ಫೈಟರ್ಸ್ ಇದ್ದಾರೆ, 1.5 ಲಕ್ಷ ಕ್ಷಿಪಣಿಗಳಿದ್ದಾವೆ, ಏರ್ಕ್ರಾಫ್ಟ್ಗಳಿದ್ದಾವೆ, ಆ್ಯಂಟಿಶಿಪ್ ಕ್ಷಿಪಣಿ ಇದೆ, ಸಾವಿರಾರು ಆ್ಯಂಟಿ ಟ್ಯಾಂಕ್ ಕ್ಷಿಪಣಿಗಳು ಕೂಡ ಇವೆ. ಸುಮಾರು 300 ಕಿಲೋಮೀಟರ್ ತನಕ ದಾಳಿ ಮಾಡೋ ಗೈಡೆಡ್ ಕ್ಷಿಪಣಿಗಳನ್ನು ಕೂಡ ಹೊಂದಿದ್ದಾರೆ. ಇಸ್ರೇಲ್ ಮೇಲೆ ನಿರಂತರವಾಗಿ ಈ ರೀತಿ ದಾಳಿಯನ್ನು ಮಾಡ್ತಾನೆ ಇರ್ತಾರೆ. ಸೊ ಇಂಥ ಪಾರ್ಟಿ ಕೂಡ ಅಲ್ಲಿ ಅಧಿಕಾರದಲ್ಲಿ ಪಾಲು ಹೊಂದಿದೆ. ಸುನ್ನಿ ಶಿಯಾಗಳ ಕತೆ ಒಂದು ಕಡೆ ಆದರೆ, ಈ ಕಡೆ ಲೆಬನಾನಲ್ಲಿ ಮುಸ್ಲಿಮರಷ್ಟೇ ಪ್ರಾಬಲ್ಯ ಹೊಂದಿರೋದು ಕ್ರೈಸ್ತರು. ಇವ್ರನ್ನ ಮೂರನೇ ಶಕ್ತಿ ಅಂತ ಕರಿಬೋದು. ಇವರಿಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಪೋರ್ಟ್ ಇದೆ. Lebanese Forces ಅಂತ ಒಂದು ಪಾರ್ಟಿ ಇದೆ. ಇವರ ಬಳಿ ಕೂಡ ಒಂದು ಪ್ರತ್ಯೇಕ ಸೇನಾ ಬಣ ಇದೆ. ಇವರಿಗೆ ಅಮೆರಿಕ, ಇಸ್ರೇಲ್ ಸಪೋರ್ಟ್ ಮಾಡ್ತಾರೆ. ಇವ್ರ ಹತ್ರ 1,20,000 ಫೈಟರ್ಸ್ ಇದ್ದಾರೆ. ಇವರು ಹಿಜ್ಬುಲ್ಲಾಗಳ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ. ಹಿಜ್ಬುಲ್ಲಾದಷ್ಟು ಆಯುಧಗಳು ಇವ್ರ ಬಳಿ ಇಲ್ಲ, ಹೀಗಾಗಿ ಇವರು ಅಷ್ಟೊಂದು ಎಫೆಕ್ಟಿವ್ ಆಗಿ ಹೋರಾಟ ಮಾಡೋಕೆ ಆಗ್ತಾ ಇಲ್ಲ. ಆದರೆ ಹೊರಗಿನ ಬೆಂಬಲ ಮತ್ತು ಸೈನ್ಯ ಬಲವಂತೂ ಒಂದು ಮಟ್ಟಿಗಂತೂ ಇದ್ದೇ ಇದೆ. ಬೇರೆ ದೇಶಗಳ ಮೇಲೆ ಹಿಜ್ಬುಲ್ಲಾ ರೀತಿಯವರು ಸುಮ್ಮನೆ ರಾಕೆಟ್ ಹಾರಿಸಿ ಒದೆ ತಿನ್ನೋ ಕೆಲಸ ಮಾಡಲ್ಲ. ಸೊ ಈ ರೀತಿಯಾಗಿ ಲೆಬನಾನ್ ಎಲ್ಲವೂ ಇದ್ದು ಎಲ್ಲರಿಂದಲೂ ಎಲ್ಲ ರೀತಿಯ ಸಂಕಷ್ಟಕ್ಕೂ ತುತ್ತಾಗ್ತಾ ಇದೆ. ಸೊ ಇಷ್ಟೆಲ್ಲ ನೋಡಿದ್ಮೇಲೆ ಜಗತ್ತಿನ ಅತ್ಯಂತ ವಿಚಿತ್ರ ದೇಶಗಳಲ್ಲಿ ಒಂದು ಅಂತ ಇದನ್ನು ಕರೀದಿರೋಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.